ನಿತ್ಯಾನಂದಕರಿ ವರಾಭಯಕರಿ ಸೌಂದರ್ಯ ರತ್ನಾಕರಿ ನಿರ್ದೂತಾಖಿಲ ಘೋರ ಪಾವನಕರಿ ಪ್ರತ್ಯಕ್ಷ ಮಾಹೇಶ್ವರಿ ಪ್ರಾಲೇಯಾಚಲ ವಂಶ ಪಾವನಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂ ದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ ಮಾತಾನ್ನಪೂರ್ಣೇಶ್ವರಿ. ನಾನಾರತ್ನ ವಿಚಿತ್ರ ಭೂಷಣಕರಿ ಹೇಮಾಂಬರಾಡಂಬರಿ ಮುಕ್ತಾಹಾರ ನಿಡಂಬಮಾನ ವಿಲಸದ್ವಕ್ಷೋಜ ಕುಂಭಾಂತರಿ ಕಾಶ್ಮೀರಾಗರುವಾಸಿತಾಂಗರುಚಿರೆ ಕಾಶೀಪುರಾಧೀಶ್ವರಿ ಭಿಕ್ಷಾಂ ದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ ಮಾತಾನ್ನಪೂರ್ಣೇಶ್ವರಿ.
ಶ್ರೀ ಭದ್ರಕಾಳಿ ಶಕ್ತಿ ಪೀಠದಲ್ಲಿ ಆಷಾಢ ಮಾಸದ ಆಷಾಢ ಶುಕ್ರವಾರ ವಿಶೇಷ ಪೂಜೆ ಹಾಗೂ ಹೋಮ ನಡೆಸಲಾಗಿದೆ. ಹೊಸಕೋಟೆ ತಾಲೂಕಿನ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಮುಕುಂಡೇಶ್ವರ ಸಮೇತ ಶ್ರೀ ಭದ್ರಕಾಳಮ್ಮ ಹಾಗೂ ಶ್ರೀ ಪತಂಗಿರಾ ದೇವಿ ಸ್ಥಾನದಲ್ಲಿ ಪ್ರತಿ ವರ್ಷದ ಆಷಾಢ ಮಾಸದಂತೆ ಈ ವರ್ಷವೂ ಸಹ ಲಕ್ಷ್ಮೀ ದೇವಿಯ ರಾಹುಕಾಲದ ಪೂಜಾ ಕಾರ್ಯಕ್ರಮ ಹಾಗೂ ಚಾಮುಂಡೇಶ್ವರಿ ಅಮ್ಮನವರ ಜನ್ಮದಿನಾಚರಣೆ ವಿಶೇಷ ಹೋಮ ನಡೆಸಿದರು. ಆಷಾಢ ಮಾಸದ ರಾಹುಕಾಲದಲ್ಲಿ ಲಕ್ಷ್ಮೀ ದೇವಿಯನ್ನ ಆರಾಧನೆ ಮಾಡಿದರೆ ಇರುವ ಕಷ್ಟ ನಿವಾರಣೆಯಾಗಿ ಲಕ್ಷ್ಮೀ ದೇವಿಯ ಅನುಗ್ರಹ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಪ್ರತಿ ವರ್ಷದಂತೆ ಈ ಬಾರಿ ಪ್ರತಿ ಆಷಾಢ ಶುಕ್ರವಾರ ವಿಶೇಷ ಪೂಜೆ ನೆರವೇರಿಸಿ ಸಂಜೆ ಒಂದೂರ ಎಂಟು ತೆಂಗಿನಕಾಯಿ ದೀಪಾರಾಧನೆ ನೆರವೇರಿಸಲಾಯಿತು. ಭೀಮನ ಅಮಾವಾಸ್ಯೆಯಂದು ಬೆಳಗ್ಗೆ ದೇವಿಗೆ ರುದ್ರಾಭಿಷೇಕ ನಡೆಯಲಿದ್ದು, ನಂತರ ಭೂಕೈಲಾಸವೇ ಧರೆಗೆ ಇಳಿದಂತೆ ಗಿರಿಜಾ ಕಲ್ಯಾಣ ಮಹೋತ್ಸವ ನಡೆಯಲಿದೆ ಹಾಗೂ ಸಂಜೆ ವಿಶೇಷವಾಗಿ ಮೂರು ಸಾವಿರದ ಎಂಟು ತೆಂಗಿನಕಾಯಿ ದೀಪ ಹಚ್ಚುವ ಮೂಲಕ ವಿಶೇಷ ಹೋಮ ನಡೆಸಲಾಗುವುದು. ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳಿಗೆ ವಿಶೇಷವಾದ ಶಕ್ತಿ ಅನುಗ್ರಹ ದೊರೆಯಲಿದ್ದು, ಈ ಸಂದರ್ಭದಲ್ಲಿ ಲಕ್ಷ್ಮೀ ದೇವಿಯನ್ನ ಆರಾಧನೆ ಮಾಡಿದರೆ ಹಣದ ಸಮಸ್ಯೆ ಹಾಗೂ ದೃಷ್ಟಿದೋಷ ನಿವಾರಣೆ ಆಗುತ್ತದೆ. ಎಲ್ಲರೂ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಎಂದು ದೇವಾಲಯದ ಪ್ರಧಾನ ಅರ್ಚಕರಾದ
ಮಾತಾ ನಮಸ್ತುಭ್ಯಂ ಮಹಾಭದ್ರಕಾಳಿಯೈ ನಮಃ. ಸರ್ವರಿಗೂ ನಮಸ್ಕಾರಗಳು. ಈ ಕ್ಷೇತ್ರ ಕಾಳಪ್ಪನಹಳ್ಳಿಯ ಗ್ರಾಮದಲ್ಲಿ ನೆಲೆಸಿರುವಂಥ ಜಗತ್ತಿಗೆ ಜನನಿಯಾದಂಥ ಮಾತೃಸ್ವರೂಪಳಾದಂಥ ಬಂಧವರ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಬಂಧವರ ಭಕ್ತರ ಕಣ್ಣೀರು ಒರೆಸುತ್ತಾ ಈ ಕ್ಷೇತ್ರದಲ್ಲಿ ಗರ್ಭದ ಗುಡಿಯಲ್ಲಿ ರಾಜೋರೋಷವಾಗಿ ಕೂತಿರುವಂಥ ಜಗಜ್ಜನನಿಯಾದಂಥ ಭದ್ರಕಾಳಿ. ಮತ್ತೆ ಮಹಾಶಿವ, ಸಾಮಾನ್ಯವಾಗಿ ಬಲಭಾಗದಲ್ಲಿ ಶಿವನನ್ನು ಪ್ರತಿಷ್ಠಾಪನೆ ಮಾಡಿರೋ ಸಾಮಾನ್ಯವಾಗಿರುತ್ತೆ. ಆದರೆ ಈ ಜಾಗದಲ್ಲಿ ಶಿವ ಶಕ್ತಿ ಒಂದೇ ಗರ್ಭದ ಗುಡಿಯಲ್ಲಿ ನೆಲೆಸಿರುವಂಥದ್ದು ವಿಶೇಷವಾದ ಒಂದು ಅದ್ಭುತವಾದ ಒಂದು ದೇವಸ್ಥಾನ. ಶ್ರೀ ಕ್ಷೇತ್ರ ಭದ್ರಕಾಳಿ ಶಕ್ತಿಪೀಠ. ಈ ಕ್ಷೇತ್ರದಲ್ಲಿ ಆಷಾಢದ ಮಾಸದ ಪ್ರತಿ ವರ್ಷದಂತೆ ಈ ವರ್ಷ ಸಹ ಆಷಾಢದ ಮಾಸದ ಕೊನೆಯವರೆಗೂ, ಆಷಾಢದ ಪ್ರಾರಂಭದಿಂದ ಕೊನೆಯವರೆಗೂ ಪ್ರತಿ ಶುಕ್ರವಾರ ವಿಶೇಷವಾದ ಕ್ಷೇತ್ರದಲ್ಲಿ ಪೂಜೆಗಳು ನಡೆಯುವಂಥದ್ದು ವಿಶೇಷವಾಗಿ ಅಂದಿನ ಕಾಲದಿಂದ ಇಂದಿನ ಕಾಲದವರೆಗೂ ನಡೆಸ್ಕೊಂಡು ಬರ್ತಾ ಇದೀವಿ. ಈ ಆಷಾಢ ಮಾಸದ ವಿಶೇಷ ಏನು? ಈ ಆಷಾಢ ಮಾಸದಲ್ಲಿ ಪೂಜೆ ಮಾಡಿದ್ರೆ ಫಲಗಳೇನು? ಅದರಿಂದ ಲಾಭಗಳೇನು? ಅದರಿಂದ ಆಗುವಂಥ ದೇವಿಯಿಂದ ಅನುಗ್ರಹ ಏನು ಅಂತಂದರೆ, ವಿಶೇಷವಾಗಿ ಆಷಾಢದಲ್ಲಿ ಶಕ್ತಿ ದೇವತೆಗಳಿಗೆ ಅದ್ಭುತವಾದ ಶಕ್ತಿ ಇರುವಂಥ ದಿನ ಆಡಿಮಾಸ ಅಂತೀವಿ ನಾವು. ಆಡಿಮಾಸದಲ್ಲಿ ಆಡಿಮಾಸ ಆಷಾಢ ಮಾಸ ಅಂತೀವಿ. ಯಾಕಂತಂದ್ರೆ ಎಲ್ಲ ದೇವಾನುದೇವತೆಗಳಿಗೂ ಶಕ್ತಿ ದೇವತೆಗಳು ಅತಿ ಪ್ರಿಯವಾದಂಥದ್ದು. ಶಕ್ತಿ ದೇವತೆಗಳಿಗೆ ಆರಾಧನೆ ಮಾಡುವಂಥ ಶಕ್ತಿ ದೇವತೆಗಳಿಗೆ ಈ ಆಷಾಢದ ಮಾಸದ ಪೂರ್ಣಕಾಲ ಅಂದರೆ ಆಷಾಢದ ಪ್ರಾಥಮದಿಂದ ಕೊನೆಯವರೆಗೂ ಪ್ರತಿ ಶುಕ್ರವಾರ ಪ್ರತಿ ಆಷಾಢದ ಮಾಸದಲ್ಲಿ ವಿಶೇಷವಾಗಿ ಪೂಜೆ ಸಲ್ಲಿಸುವಂಥದ್ದು ವಿಶೇಷವಾಗಿರುತ್ತೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಅಷ್ಟೇ. ಈ ಕ್ಷೇತ್ರದಲ್ಲಿ ವಿಶೇಷತೆ ಏನಪ್ಪಾ ಅಂತಂದ್ರೆ ರಾಹವ ಕಾಲದಲ್ಲಿ ಮಹಾಲಕ್ಷ್ಮಿಯ ಒಂದು ಪೂಜೆ. ಮಹಾಲಕ್ಷ್ಮಿಯ ಪೂಜೆ ಯಾಕಪ್ಪ ನಾವು ಮಾಡಬೇಕು, ಅದರಿಂದ ಆಗುವಂಥ ಫಲಗಳೇನು, ಅದರಿಂದ ಆಗಂತ ಲಾಭಗಳೇನು ಅಂತಂದಾಗ, ಮಹಾಲಕ್ಷ್ಮಿ ಅಂತಂದ್ರೆ ಪ್ರತಿಯೊಬ್ಬರ ಜೀವನದಲ್ಲಿ ಲಕ್ಷ್ಮಿ ಕೃಪಾ ಕಟಾಕ್ಷ ಇರಲೇಬೇಕು. ಅವಳಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಹಾಗೆ ಮಹಾಲಕ್ಷ್ಮಿಯ ಒಂದು ಅನುಗ್ರಹ ಇದ್ದಾಗ ನಾವೇನು ಕೆಲಸ ಮಾಡಿದ್ರೂ ಸಹ ಸಾಧನೆ ಮಾಡುವಂಥ ಶಕ್ತಿ ಸಿಗ್ತದೆ, ಹಣಪ್ರಾಪ್ತಿ ಆಗ್ತದೆ, ವ್ಯವಹಾರದಲ್ಲಿ ಅಭಿವೃದ್ಧಿ ಆಗ್ತೀವಿ. ಮತ್ತೆ ನಮ್ಮ ಮನೆಯಲ್ಲಿ ಪ್ರತಿನಿತ್ಯ ಧನ ಪ್ರತಿನಿತ್ಯ ಧನಲಕ್ಷ್ಮಿಯ ಕೃಪಾ ಕಟಾಕ್ಷ ಆದ್ರೆ ಪ್ರತಿನಿತ್ಯನೂ ಅನುಕೂಲವಾಗುತ್ತೆ, ಮತ್ತೆ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗುತ್ತೆ. ಎಲ್ಲ ಪ್ರತಿಯೊಂದು ಕ್ಷೇತ್ರದಲ್ಲಷ್ಟೇ ಲಕ್ಷ್ಮಿಯ ಒಂದು ಅನುಗ್ರಹ ಇದ್ದಾಗ ಹಣಪ್ರಾಪ್ತಿ ಆಗುತ್ತೆ, ಕೆಲಸಗಳ ಅಭಿವೃದ್ಧಿ ಆಗುವಂಥದ್ದು ವಿಶೇಷವಾಗಿರುತ್ತೆ. ಸಾಮಾನ್ಯವಾಗಿ ಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷ ಇಲ್ಲ ಅಂತಂದ್ರೆ ಸಾಮಾನ್ಯವಾಗಿ ನಾವೇನು ಮಾಡಿದ್ರು ಜೀವನದಲ್ಲಿ ಮುಂದೆ ಬರೋಕ್ಕಾಗೋದಿಲ್ಲ. ನಾವೆಷ್ಟೇ ಸಂಪಾದನೆ ಮಾಡೋದು ಸಾಲ ಅನ್ನೋದಿರ್ತದೆ, ಎಷ್ಟೇ ನಾವು ದುಡಿದ್ರು ಕೂಡ ನಮ್ಮ ಒಂದರಿಂದ ಹತ್ತು ರೂಪಾಯಿ ನಾವು ಎತ್ತಿಡೋಕ್ಕಾಗಲ್ಲ. ಏನಪ್ಪಾ ಅಂತಂದ್ರೆ ಕೆಲವು ಹಿಂದೂ ಸಂಪ್ರದಾಯ ಪ್ರಕಾರವಾಗಿ ಲಕ್ಷ್ಮಿಯ ಒಂದು ಪೂಜೆ ಆರಾಧನೆ ಮಾಡಿದ್ರೆ ನಮಗಿರುವಂಥ ಸಮಸ್ಯೆಗಳನ್ನ ಪರಿಹಾರ ಮಾಡಿ ದರಿದ್ರವನ್ನ ಹೋಗಲಾಡಿಸಿ ಮುಂದಿನ ದಿನಗಳಲ್ಲಿ ಲಕ್ಷ್ಮಿಯ ಒಂದು ಅನುಗ್ರಹ ಕೃಪಾ ಕಟಾಕ್ಷ ನಮ್ಮ ಮೇಲೆ ಬಿದ್ದಾಗ ಧನಪ್ರಾಪ್ತಿಯಾಗುತ್ತೆ, ನಾವು ಮಾಡುವಂಥ ಕೆಲಸಗಳಲ್ಲಿ ಅಭಿವೃದ್ಧಿ ಕಾಣ್ತೀವಿ, ಮತ್ತೆ ನಾವು ಮಾಡುವ ಯಾವುದೇ ಒಂದು ವ್ಯವಹಾರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾಣುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಈ ರಾವಕಾಲದಲ್ಲಿ ಯಾಕಪ್ಪ ನಾವು ವಿಶೇಷವಾಗಿ ಲಕ್ಷ್ಮಿಯನ್ನು ಆರಾಧನೆ ಮಾಡಬೇಕು, ರಾವಕಾಲದಲ್ಲಿ ಯಾಕೆ ನಾವು ಆ ದೇವಿಯ ಒಂದು ಆರಾಧನೆ ಮಾಡಬೇಕಂತಂದ್ರೆ, ರಾವಕಾಲ ಅಂತಂದಾಗ ಎಲ್ಲ ದೃಷ್ಟಿಗ ದೋಷಗಳನ್ನು ಪರಿಹಾರ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಅದೇ ಅಂತ ಶಕ್ತಿ ದೇವತೆಗಳಿಗೆ ರಾವಕಾಲದಲ್ಲಿ ಪೂಜೆಯನ್ನು ಸಲ್ಲಿಸಿದಾಗ ನಮ್ಮಲ್ಲಿರುವಂಥ ದೃಷ್ಟಿದೋಷಗಳು, ನಮ್ಮಲ್ಲಿರುವಂಥ ಕೆಟ್ಟ ದೃಷ್ಟಿಗಳು ದೂರ ಆಗಿ ಒಳ್ಳೆಯದನ್ನು ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಯಾವತ್ತು ನಾವು ರಾವಕಾಲದಲ್ಲಿ ಅಮ್ಮನವ್ರಿಗೊಂದು ದೀಪ ಹಚ್ಚೋದು, ಅಮ್ಮನವ್ರಿಗೆ ಪೂಜೆ ಸಲ್ಲಿಸಿದಾಗ ನಮ್ಮಲ್ಲಿರುವಂಥ ಕೆಟ್ಟ ದೃಷ್ಟಿಗಳು ಹೋಗುತ್ತೆ, ಅಕಾಲ ಮೃತ್ಯುಗಳನ್ನು ಪರಿಹಾರ ಮಾಡುವಂಥದ್ದು, ಮತ್ತೆ ಮಧ್ಯದಲ್ಲಿ ಬರುವಂಥ ಗಂಡಾಂತರಗಳನ್ನ ಪರಿಹಾರ ಮಾಡುವುದು, ಮತ್ತೆ ಯಾವುದೇ ಮಾಟ ಶೂನ್ಯಗಳಾಗಿದ್ದರೂ ಸಹ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಈ ಲಕ್ಷ್ಮಿಯ ಪೂಜೆ ರಾವಕಾಲದಲ್ಲಿ ಮಾಡಿದಾಗ ನಮ್ಮ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ಇದ್ದಾಗ ಆಚೆ ಹೋಗುವಂಥದ್ದು ವಿಶೇಷವಾಗಿರುತ್ತೆ. ಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷದಿಂದ ಪೂಜೆಗೆ ಭಾಗವಹಿಸಿದಾಗ ಅದರಿಂದ ಆಗುವಂಥ ಅನುಕೂಲ ಅನುಕೂಲಗಳು ನಮ್ಮ ಮನೆಯಲ್ಲಿ ಸದಾ ಸಂತೋಷ ನೆಮ್ಮದಿ ಇರುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ರಾಹುಕಾಲದಲ್ಲಿ ವಿಶೇಷವಾಗಿ ಲಕ್ಷ್ಮೀ ಪೂಜೆ ಪ್ರಾರಂಭ ಮಾಡಿ ಹನ್ನೆರಡು ಗಂಟೆವರೆಗೂ ರಾಹುಕಾಲದ ಮುಗಿಯವರೆಗೂ ಪೂಜೆಯನ್ನು ಮಾಡಿ ಅದಂತರ ಹೋಮ ಹೋಮ ಹವಿಸ್ಯಗಳನ್ನು ಸಲ್ಲಿಸಿ ಅಮ್ಮನವರಿಗೆ ಪೂರ್ಣಾವ ಪೂರ್ಣಾವತಿಯನ್ನು ಕೊಟ್ಟು ಮಹಾಮಂಗಳಾರತಿಯನ್ನು ಪಡೆದರೆ ಎಲ್ಲ ದೋಷಗಳನ್ನು ಪರಿಹಾರ ಮಾಡಿ ಸ್ಥಿರವಾಗಿ ಲಕ್ಷ್ಮಿ ನಮ್ಮ ಮನೆಯಲ್ಲಿ ಸದಾಕಾಲ ನೆಲೆಸುವಂಥದ್ದು ವಿಶೇಷವಾಗಿರುತ್ತೆ. ಲಕ್ಷ್ಮಿಯ ಕೃಪಾ ಕಟಾಕ್ಷ ಪ್ರತಿಯೊಬ್ಬ ಮನುಷ್ಯನ ಮೇಲೆ ಇರಲೇಬೇಕು. ಅವಳ ಅನುಗ್ರಹ ಇದ್ದಾಗ ಎಲ್ಲ ಕೆಲಸ ಕಾರ್ಯಗಳು ಆಗ್ತದೆ. ಮತ್ತೆ ಈ ಆಷಾಢ ದಿನ ಅಂಗವಾಗಿ ಅಮ್ಮನವರಿಗೆ ವಿಶೇಷವಾದ ಒಂದು ಅಲಂಕಾರ ಮತ್ತೆ ವಿಶೇಷವಾದ ಒಂದು ಪೂಜೆಗಳನ್ನು ಸಲ್ಲಿಸಿ ಬರುವಂತ ಭಕ್ತರ ಅವರ ಕಷ್ಟಗಳ ತಕ್ಕಂಗೆ ಪರಿಹಾರ ಕೊಟ್ಟು ಆ ತಾಯಿ ಭದ್ರಕಾಳಿ ಬರ್ತಿದ್ದಾಳೆ. ಮತ್ತೆ ಈ ಕ್ಷೇತ್ರದಲ್ಲಿ ಪ್ರತಿ ಆಷಾಢ ಶುಕ್ರವಾರ ಪೂಜೆಗಳನ್ನು ಸಲ್ಲಿಸಿ ಮತ್ತೆ ಸಂಜೆ ಏಳು ಮೂವತ್ತಕ್ಕೆ ಆಷಾಢದಲ್ಲಿ ಪ್ರಿಯವಾದಂಥದ್ದು ತೆಂಗಿನಕಾಯಿ, ನೂರ ಎಂಟು ತೆಂಗಿನಕಾಯಿಯ ದೀಪವನ್ನು ಹಚ್ಚಿ ಅಮ್ಮನವರಿಗೆ ರಾಜೋಪಚಾರ ಮಾಡಿ ಮತ್ತೆ ಮಹಾಮಂಗಳಾರತಿಯನ್ನು ಮಾಡಿ ದೀಪಗಳ ಹಚ್ಚುವಂಥದ್ದು ಈ ಕ್ಷೇತ್ರದಲ್ಲಿ ವಿಶೇಷವಾಗಿರುತ್ತೆ. ಮತ್ತೆ ಪ್ರತಿ ಶುಕ್ರವಾರ ಅಷ್ಟೇ ಭೀಮನ ಅಮಾವಾಸ್ಯೆವರೆಗೂ ಪ್ರತಿ ಶುಕ್ರವಾರ ಆ ರಾಹುಕಾಲದಲ್ಲಿ ಮಹಾಲಕ್ಷ್ಮಿ ಪೂಜೆ, ಸಂಜೆ ಮತ್ತೆ ತೆಂಗಿನಕಾಯಿ ದೀಪ ಹಂಚೋದು ವಿಶೇಷವಾಗಿರುತ್ತೆ. ಮತ್ತೆ ಕ್ಷೇತ್ರದಲ್ಲಿ ಭೀಮನ ಅಮಾವಾಸ್ಯೆಗೆ ವಿಶೇಷವಾದ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಈ ಸಹ ಈ ವರ್ಷ ಸಹ ಎರಡನೇ ತಾರೀಕು, ಮೂರನೇ ತಾರೀಕು ಮತ್ತೆ ನಾಲ್ಕನೇ ತಾರೀಕು ವಿಶೇಷವಾಗಿ ಮಹಾಚಂಡಿಯಾಗ ಮತ್ತೆ ಮಹಾರುದ್ರಯಾಗ, ದಶಪ್ರತ್ಯಂಗಿರಿ ಯಾಗ. ಈ ಭೀಮನ ಅಮಾವಾಸ್ಯೆಯ ವಿಶೇಷತೆ ಏನಪ್ಪಾ ಅಂತಂದಾಗ ಆಷಾಢದ ಕೊನೆ ಶ್ರಾವಣದ ಪ್ರಾರಂಭದ ಭೀಮನ ಅಮಾವಾಸ್ಯೆಯ ವಿಶೇಷತೆ ಅಂತಂದ್ರೆ ಬಹಳಷ್ಟು ಶಕ್ತಿ ಇರುವಂಥದ್ದು ಭೀಮನ ಅಮಾವಾಸ್ಯೆಯಲ್ಲಿ. ಏನಪ್ಪಾ ಇದರ ಅರ್ಥಗಳೇನು, ಇದರಿಂದ ಅಮಾವಾಸ್ಯೆಗೆ ಶಕ್ತಿ ಬರುವಂಥದ್ದು ಏನಿದೆ, ಮತ್ತೆ ಈ ಭೀಮನ ಅಮಾವಾಸ್ಯೆಗೆ ನಾವೇನ್ ಮಾಡಬೇಕು ಅನ್ನೋದು ಕೆಲವರ ಕುತೂಹಲ ಇರೇ ಇರ್ತದೆ. ಈ ಭೀಮನ ಅಮಾವಾಸ್ಯೆ ಅಂತಂದ್ರೆ ಸಾಮಾನ್ಯವಾಗಿ ಗಂಡಂದರಿಗೆ ಪಾದ ಪೂಜೆ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂತಂದ್ರೆ ನಮ್ಗೆ ಆಯುಷ್ ಆರೋಗ್ಯವನ್ನು ಕೊಟ್ಟು ಗಂಡನಿಗೆ ಭೀಮನಂತ ಬಲವನ್ನು ಕೊಡು ಅಂತೇಳಿ ಪಾದ ಪೂಜೆ ಮಾಡುವಂಥದ್ದು ವಿಶೇಷವಾಗಿ, ಮತ್ತೆ ಹೆಣ್ಮಂಗ ಹೆಣ್ಮಕ್ಳಿಗೆ ಸೋಮಂಗಳವಾಗಿ ನಮಗೆ ಆಯುಸ್ಸನ್ನು ಕೊಡು ತಾಯಿ ಅಂತೇಳಿ ಪ್ರಾರ್ಥನೆ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ನೋಡಿ ಶಿವಶಕ್ತಿ ಒಂದೇ ಜಾಗದಲ್ಲಿ ಇರೋದ್ರಿಂದ ಆ ದಿವಸ ಭೀಮನ ಅಮಾವಾಸ್ಯೆ ದಿನ ಬಂದು ತಾಯಿಯ ಮತ್ತು ಶಿವನ ದರ್ಶನ ಪಡೆದ್ರೆ ನಿಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ, ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ. ನಿಮ್ಮ ದಾಂಪತ್ಯದಲ್ಲಿ ಯಾವುದೇ ಥರ ತೊಂದರೆಗಳು ಸಹ ಬರಲ್ಲ. ಯಾಕಂತಂದ್ರೆ ಶಿವನು ಅಮ್ಮನವರು ಒಂದೇ ಜಾಗದಲ್ಲಿರೋದ್ರಿಂದ ಶೀಘ್ರವಾಗಿ ಫಲ ಸಿಕ್ಕುವಂಥದ್ದು ವಿಶೇಷವಾಗಿ. ಮತ್ತೆ ಎರಡನೇ ತಾರೀಕು ಮಹಾಚಂಡಿಯಾಗ ಈ ಕ್ಷೇತ್ರದಲ್ಲಿ ಪ್ರಾರಂಭ ಆಗ್ತದೆ. ನೆಕ್ಸ್ಟ್ ಎರಡನೇ ತಾರೀಕಲ್ಲಿ ಆಗಸ್ಟಲ್ಲಿ ಎರಡನೇ ತಾರೀಕು ಮಹಾಚಂಡಿಯಾಗ ಬೆಳಗ್ಗೆ ರಾಹುಕಾಲದಿಂದ ಹನ್ನೆರಡು ಒಂದು ಗಂಟೆವರೆಗೂ ಚಂಡಿಯಾಗ ನಡೀತದೆ. ಪೂರ್ಣಾವತಿ ಆದ ನಂತರ ಮತ್ತೆ ಪ್ರಧಾನವಾಗಿ ಕಳಶಾರಾಧನೆಗಳಾಗ್ತದೆ, ಮತ್ತೆ ಮಹಾಮಂಗಳಾರತಿ ತೀರ್ಥ ಪ್ರಸಾದವನ್ನು ಇರ್ತದೆ. ಮತ್ತೆ ಶನಿವಾರ ಬೆಳಗ್ಗೆ ಶಿವನಿಗೆ ಮತ್ತು ಮುಕ್ಕಂಡೇಶ್ವರನಿಗೆ ಮತ್ತೆ ಭೈರವನಿಗೆ ರುದ್ರಾಭಿಷೇಕ ಆದ ನಂತರ ಮಹಾರುದ್ರಯಾಗ. ವಿಶೇಷವಾಗಿ ಮಹಾರುದ್ರಯಾಗ ಅಂತಂದ್ರೆ ಶಿವನಿಗೆ ಮೆಚ್ಚುವಂಥದ್ದು ಮಹಾರುದ್ರಯಾಗ. ನೂರ ಯಾಗಗಳಿಗೆ ಅತಿ ಶಕ್ತಿವಂತ ಆದಂಥ ಮಹಾರುದ್ರಯಾಗ. ಈ ಮಹಾರುದ್ರಯಾಗಕ್ಕೆ ಭಾಗವಹಿಸಿದಾಗ ನಮ್ಮ ಜೀವನದಲ್ಲಿ ಇರುವಂಥ ಸಮಸ್ಯೆಗಳು ಪರಿಹಾರ ಆಗಿ ಯಾವುದೇ ಥರ ಗ್ರಹ ಗಂಡಾಂತರಗಳಿದ್ರೂ ಸಹ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಅದಾದ ಮೇಲೆ ಪೂರ್ಣಾವತಿ ಆಗುತ್ತೆ. ಪೂರ್ಣಾವತಿ ಆದಮೇಲೆ ಸಂಜೆ ಏಳು ಗಂಟೆಗೆ ಈ ಕ್ಷೇತ್ರದಲ್ಲಿ ಶಿವಶಕ್ತಿ ಇರೋ ಜಾಗದಿಂದ ಗಿರಿಜಾ ಕಲ್ಯಾಣೋತ್ಸವ, ಶಿವನಿಗೆ ಮತ್ತೆ ಪಾರ್ವತಿ ದೇವಿಗೆ ಗಿರಿಜಾ ಕಲ್ಯಾಣೋತ್ಸವ ಮಾಡುವಂಥದ್ದು ವಿಶೇಷ. ಯಾಕಂತಂದ್ರೆ ನಾವು ನಿಜವಾಗಿ ನೋಡೋಕ್ಕಾಗಲ್ಲ, ಒಂದು ಮೂರ್ತಿಯನ್ನು ಇಟ್ಟು ಅವರಿಗೆ ಮದುವೆ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಕಣ್ ತುಂಬ್ಕೊಂಡ್ಬೇಕಂಥದ್ದು ಆ ಸ್ವರ್ಗನೇ ಇಲ್ಲಿರುವಂಥದ್ದು ವಿಶೇಷವಾಗಿ. ಅವತ್ತೊಂದು ದಿವಸ ಕೈಲಾಸನೇ ಇಲ್ಲಿ ಸೃಷ್ಟಿ ಆಗುವಂಥದ್ದು. ಯಾಕಂತಂದ್ರೆ ಗಿರಿಜಾ ಕಲ್ಯಾಣೋತ್ಸವ ಅಂತ ಕೈ ಸದಾ ಕೈಲಾಸದಲ್ಲೇ ಶಿವ ಪಾರ್ವತಿಯ ಒಂದು ಕಲ್ಯಾಣೋತ್ಸವ ನೋಡೋ ಭಾಗ್ಯ ನಮಗೆ ಸಿಗುತ್ತೆ ಅನ್ನೋದು ವಿಶೇಷವಾಗಿರುತ್ತೆ. ಹಾಗಾಗಿ ಒಂಬತ್ತು ಹನ್ನೊಂದು ಗಂಟೆಯವರೆಗೆ ಕಲ್ಯಾಣೋತ್ಸವ ಆದಮೇಲೆ ಪ್ರಾಕಾರೋತ್ಸವ, ಅಮ್ಮನವರ ಶಿವಪಾರ್ವತಿಯನ್ನ ಪಲ್ಲಕ್ಕಿ ಉತ್ಸವ ಆದ ಮೇಲೆ ಬೆಳಗ್ಗೆ ಅಂದರೆ ಭೀಮನ ಅಮಾವಾಸ್ಯೆ ಬೆಳಗ್ಗೆ ನಾಲ್ಕು ಗಂಟೆಗೆ ಆ ಭದ್ರಕಾಳಿ ಅಮ್ಮನವರಿಗೆ ಮತ್ತೆ ಶಿವನಿಗೆ ರುದ್ರಾಭಿಷೇಕ ಆದ ನಂತರ ಹೂವಿನ ಅಲಂಕಾರ, ಆರು ಗಂಟೆಗೆ ಮಹಾಮಂಗಳಾರತಿ ಆದ ನಂತರ ಪ್ರಧಾನವಾಗಿ ಭದ್ರಕಾಳಿ ಶೀಘ್ರ ಪ್ರದಾಯಿನಿ ಭದ್ರಕಾಳಿ ಹೋಮ, ಅದಾದ ನಂತರ ಒಂದು ಗಂಟೆಗೆ ಪೂರ್ಣಾವತಿ, ಮತ್ತೆ ಮೂರು ಗಂಟೆಗೆ ದಶಪ್ರತ್ಯಂಗಿರಿ ಯಾಗ. ದಶಪ್ರತ್ಯಂಗಿರಿ ಅಂತಂದ್ರೆ ಬಹಳಷ್ಟು ಶಕ್ತಿ ಇರುವಂಥದ್ದು, ವಿಶೇಷವಾದ ಅದ್ಭುತವಾದ ಶಕ್ತಿ ಇರುವಂಥದ್ದು ದಶಪ್ರತ್ಯಂಗಿರಿ ಯಾಗ. ಮೂರು ಮೂರು ಗಂಟೆಗೆ ಪ್ರಾರಂಭ ಆದರೆ ಮತ್ತೆ ಸಂಜೆ ಏಳು ಗಂಟೆವರೆಗೂ ಯಾಗ ನಡೆದು ತದನಂತರ ಪೂರ್ಣಾವತಿ ಕೊಡುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಈ ಆಷಾಢದಲ್ಲಿ ಭೀಮನ ಅಮಾವಾಸ್ಯೆಗೆ ಏನಪ್ಪ ವಿಶೇಷತೆ ಅಂತಂದ್ರೆ ತೆಂಗಿನಕಾಯಿ ದೀಪ. ಆ ತೆಂಗಿನಕಾಯಿ ದೀಪ ಮೂರು ಸಾವಿರದ ಎಂಟು ತೆಂಗಿನಕಾಯಿ ದೀಪ ಹಚ್ಚುವಂಥದ್ದು ಕ್ಷೇತ್ರದಲ್ಲಿ ಇರುವಂಥದ್ದು ವಿಶೇಷವಾಗಿರುತ್ತೆ. ಆ ಜ್ಯೋತಿಗಳನ್ನು ನೋಡಬೇಕಾದ್ರೆ ನಮ್ಮ ಕಣ್ ತುಂಬಿಕೊಂಡು ನಮ್ಮ ಭಾಗ್ಯನೇ ಅದು. ಯಾಕಂದ್ರೆ ಕೈಲಾಸನೇ ಇಲ್ಲಿ ಇರ್ತದೆ. ಆ ದೀಪದಿಂದ ಅಮ್ಮನವರ ದರ್ಶನ ಮಾಡಿ ಶಿವನ ದರ್ಶನ ಮಾಡಿದಾಗ ನಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ದೋಷಗಳ ಪರಿಹಾರ ಆಗಿ ನಮ್ಮ ಜೀವನದಲ್ಲಿರುವಂಥ ಕತ್ತಲನ್ನು ಓಡಿಸಿ ಬೆಳಕನ್ನು ತರುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಬಂದು ಅದನ್ನು ದರ್ಶನ ಪಡೆದಾಗ ನಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳು ನಿವಾರಣೆ ಆಗಿ ನಮ್ಮ ಜೀವನ ಪುವಿ ಪುನೀತನಾಗುವಂಥದ್ದು ವಿಶೇಷವಾಗಿರುತ್ತೆ.